ರಾಜ್ಯ ಹಾಗೂ ಹೊರರಾಜ್ಯಗಳಲ್ಲಿ ಧಾರಾಕಾರವಾಗಿ ಮಳೆಯಾಗುತ್ತಿರುವ ಸಂಬಂಧ ಹರಿಯುತ್ತವೆ. ಮಹಾರಾಷ್ಟ್ರದ ಪಶ್ಚಿಮಘಟ್ಟ ಹಾಗೂ ಕೊಲ್ಲಾಪುರ ಜಿಲ್ಲೆಯ ರಾಧಾನಗರಿ ಪ್ರದೇಶಗಳಲ್ಲಿ ಸತತ ಮಳೆಯಾಗಿರುವ ಹಿನ್ನೆಲೆ ಬೆಳಗಾವಿಯ ಚಿಕ್ಕೋಡಿ ಭಾಗದ ಕೃಷ್ಣಾ ಮತ್ತು ದೂದ್ಗಂಗಾ ನದಿಗೆ 18,120 ಕ್ಯೂಸೆಕ್ನಷ್ಟು ನೀರು ಹರಿದು ಬಂದಿದ್ದು, ನದಿಗಳ ಒಳಹರಿವು ಹೆಚ್ಚಳವಾಗಿದೆ.
ಈಗಾಗಲೇ ಚಿಕ್ಕೋಡಿ ಉಪವಿಭಾಗದಲ್ಲಿ ಪ್ರವಾಹ ಕುರಿತು ಮುಂಜಾಗ್ರತಾ ಕ್ರಮವನ್ನು ವಹಿಸಲಾಗಿರ್ತದೆ.
ಈ ಕುರಿತು ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವೆ, ಕೃಷ್ಣಾ ಹಾಗೂ ದೂದ್ಗಂಗಾ ನದಿಯ ಒಳಹರಿವು ಹೆಚ್ಚಳವಾಗಿದ್ದು, ಪ್ರವಾಹದ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಲಾಗಿದೆ.
ಅಲ್ಲಿ ಬರ್ತಕ್ಕಂತಹ ಕಾಳಮ್ಮವಾಡಿ ಮತ್ತು ಕೊಯ್ನಾ ಡ್ಯಾಮ್ ಮತ್ತು ವರ್ಣಾ ಡ್ಯಾಮ್ನಿಂದ ಬಿಟ್ಟಂತಹ ನೀರು ಇಲ್ಲಿ ನಮ್ಮಲ್ಲಿ ಶೇಖರಣೆಯಾಗಿ ಕೃಷ್ಣಾ ನದಿ ತುಂಬಿ ಹರಿಯುವಂಥ ಪರಿಸ್ಥಿತಿ ಇರುತ್ತದೆ.
ಕಾಳಮ್ಮವಾಡಿ ಡ್ಯಾಂ, ಕೊಯ್ನಾ ಡ್ಯಾಂ ಮತ್ತು ವಾರ್ನಾ ಡ್ಯಾಂನಿಂದ ಬಿಟ್ಟಂತ ನೀರಿನಿಂದ ಕೃಷ್ಣಾ ನದಿ ತುಂಬಿ ಹರಿಯುತ್ತಿದೆ.
ಈಗಾಗಲೇ 10,000 ಕ್ಯೂಸೆಕ್ಸ್ ನೀರು ಒಳಹರಿವು ಬರ್ತಾ ಇದೆ.
ನದಿ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಎಚ್ಚರಿಕೆ ವಹಿಸಲಾಗಿದೆ.
ಅದೇ ರೀತಿಯಾಗಿ ಅಲ್ಲಿ ಡ್ಯಾಮ್ನಿಂದ ದಿನಂಪ್ರತಿ ನಮಗೆ ವರದಿಯನ್ನು ನೀಡ್ತಾ ಇದ್ದಾರೆ, ನೀರು ಎಷ್ಟು ಬಿಟ್ಟಿದ್ದಾರೆ ಏನು ಅನ್ನೋದ್ರ ಬಗ್ಗೆ.
ಎನ್ಡಿಆರ್ಎಫ್ ತಂಡವನ್ನು ಸಹ ನಿಯೋಜನೆ ಮಾಡಲಾಗಿದ್ದು, ಬೋಟ್ ವ್ಯವಸ್ಥೆ ಹಾಗೂ ಗಂಜಿ ಕೇಂದ್ರಗಳನ್ನು ತೆರೆಯಲಾಗಿದೆ ಎಂದು ಮಾಹಿತಿ ನೀಡಿದರು.
ಅವಾಗ ಬರ್ತಕ್ಕಂತಹ ಗ್ರಾಮದಲ್ಲಿ ಬರ್ತಕ್ಕಂಥ ಗ್ರಾಮಗಳಂತ ಚಂದೂರು ಆಯಿತು, ಕಲ್ಲೋಳ ಆಯಿತು, ಮಾಂಜ್ರಿ, ಯಡೂರು, ಈ ಜನರಿಗೆ ಏನಿದೆ ನದಿಗಳಿಗೆ ಯಾವುದೇ ದನಕರುಗಳನ್ನು ತೊಳೆಯೋಕೆ ಮಾಡೋಕೆ ಅದಕ್ಕೆ ಒಯ್ಯಬೇಡ ಅಂತ ಹೇಳಿದ್ವಿ. ಅದೇ ರೀತಿಯಾಗಿ ಒಗ್ಯಾಣ ಒಗ್ಯಕ್ಕೆ ಜನ ಹೋಗ್ಬೇಕಾದ್ರೆ ಸಹಿತ ಭಾಳ ಎಚ್ಚರಿಕೆಯಿಂದ ನದಿ ಮಟ್ಟದಲ್ಲಿ ಹೋಗ್ಬೇಕಾಗತ್ತೆ.